ಕನಕದಾಸರ ಕಣಕಣದಲ್ಲೂ ಕನಕಾಲಂಕೃತ ಶ್ರೀಕೃಷ್ಣನು. ಕನಕದಾಸರ ಕಣಕಣದಲ್ಲೂ ಕನಕಾಲಂಕೃತ ಶ್ರೀಕೃಷ್ಣನು. ಕನಕದಾಸರ ಕಣ್ಣ ಮುಂದೆ, ಕನಕದಾಸರ ಕಣ್ಣ ಮುಂದೆ ಕುಣಿ ಕುಣಿದು ನಲಿದಾಡಿದನು. ಕೃಷ್ಣ ಕುಣಿ ಕುಣಿದು ನಲಿದಾಡಿದನು. ಕನಕದಾಸರ ಕಣಕಣದಲ್ಲೂ ಕನಕಾಲಂಕೃತ ಶ್ರೀಕೃಷ್ಣನು. ಮನದಿ ಕೇವಲ ಭಕ್ತಿ ತುಂಬಿತ್ತು, ಕನಕದಾಸೆಯಿಂದ ದೂರವಿತ್ತು. ಕನಕಾಭರಣವ ಧರಿಸುವ ಹರಿಯ, ಕನಕಾಭರಣವ ಧರಿಸುವ ಹರಿಯ ಮನವು ಭಕ್ತಿಯಲ್ಲಿ ಸ್ತುತಿಸಿತ್ತು, ಮನವು ಭಕ್ತಿಯಲ್ಲಿ ಸ್ತುತಿಸಿತ್ತು. ಕನಕದಾಸರ ಕಣಕಣದಲ್ಲೂ ಕನಕಾಲಂಕೃತ ಶ್ರೀಕೃಷ್ಣನು. ಸದಾ ಹರಿಕಥೆಯ ಚಿಂತನೆ ನಡೆಸಿ ಹೃದಯ ನಿಷ್ಕಲ್ಮಶವಾಗಿತ್ತು. ಸದಾ ಹರಿಕಥೆಯ ಚಿಂತನೆ ನಡೆಸಿ ಹೃದಯ ನಿಷ್ಕಲ್ಮಶವಾಗಿತ್ತು. ಮದನ ಜನಕನ ನಿಂದಿಸಿ ಸ್ತುತಿಸೋ ಸದಮಳ ಸಲಿಗೆಯ ಸ್ನೇಹವಿತ್ತು. ಅವರಿಗೆ ಸದಮಳ ಸಹನೆಯ ಸ್ನೇಹವಿತ್ತು, ಸದಮಳ ಸಲಿಗೆಯ ಸ್ನೇಹವಿತ್ತು. ಕನಕದಾಸರ ಕಣಕಣದಲ್ಲೂ ಕನಕಾಲಂಕೃತ ಶ್ರೀಕೃಷ್ಣನು. ತನ್ನತ್ತರಂಗನ ತಿರುಗಿಸಿಕೊಳ್ಳುವ ಘನ್ನ ಭಕ್ತಿಯವರೊಳಗಿತ್ತು. ತನ್ನತ್ತರಂಗನ ತಿರುಗಿಸಿಕೊಳ್ಳುವ ಘನ್ನ ಭಕ್ತಿಯವರೊಳಗಿತ್ತು. ಚೆನ್ನ ಕೇಶವನ ಎಲ್ಲೆಲ್ಲೂ ನೋಡುವ, ಚೆನ್ನ ಕೇಶವನ ಎಲ್ಲೆಲ್ಲೂ ಕಾಣುವ ಚೆನ್ನ ಕಣ್ಣು ಅವರಿಗೆ ಇತ್ತು, ಚೆನ್ನ ಕಣ್ಣು ಅವರಿಗೆ ಇತ್ತು. ಕನಕದಾಸರ ಕಣಕಣದಲ್ಲೂ ಕನಕಾಲಂಕೃತ ಶ್ರೀಕೃಷ್ಣನು. ವ್ಯಾಸರಾಯರಂಥ ಶ್ರೇಷ್ಠ ಗುರುಗಳ ಅಸಮಾನ ಆಶೀರ್ವಾದವಿತ್ತು. ವ್ಯಾಸರಾಯರಂಥ ಶ್ರೇಷ್ಠ ಗುರುಗಳ ಅಸಮಾನ ಆಶೀರ್ವಾದವಿತ್ತು. ದಾಸನಾಗಿ ಹರಿಸೇವೆ ಮಾಡುವಂಥ, ದಾಸನಾಗಿ ಹರಿಸೇವೆ ಮಾಡುವಂಥ ದಾಸ ದೀಕ್ಷೆಯೂ ಸಿಕ್ಕಿತ್ತು, ದಾಸ ದೀಕ್ಷೆಯು ಸಿಕ್ಕಿತ್ತು. ಕನಕದಾಸರ ಕಣಕಣದಲ್ಲೂ ಕನಕಾಲಂಕೃತ ಶ್ರೀಕೃಷ್ಣನು. ಯಮನವತಾರರು ಧರ್ಮನಿಷ್ಠರು ತಮವಿಲ್ಲದ ಸಾತ್ವಿಕೋತ್ತಮರು. ಯಮನವತಾರರು ಧರ್ಮನಿಷ್ಠರು ತಮವಿಲ್ಲದ ಸಾತ್ವಿಕೋತ್ತಮರು. ಸುಮನೋಹರ ಸಾಹಿತ್ಯದ ಒಳಗೆ ಸಮವಿಲ್ಲದ ಜ್ಞಾನ ತುಂಬಿಹರು, ಸಮವಿಲ್ಲದ ಜ್ಞಾನ ತುಂಬಿಹರು. ಕನಕದಾಸರ ಕಣಕಣದಲ್ಲೂ ಕನಕಾಲಂಕೃತ ಶ್ರೀಕೃಷ್ಣನು. ಹಾಡಿಯವರ ಕೀರ್ತನೆಗಳ ಭಕ್ತಿಲಿ ಪಾಡಿಸಿರಿ ಹರಿಯ ಬೇಡೋಣ. ಹಾಡಿಯವರ ಕೀರ್ತನೆಗಳ ಭಕ್ತಿಲಿ ಪಾಡಿಸಿರಿ ಹರಿಯ ಬೇಡೋಣ. ಆಡಿಯವರ ಜೊತೆ ನಲಿದಾಡುವನ, ಆಡಿಯವರ ಜೊತೆ ನಲಿದಾಡುವನ ನೋಡುವ ಭಾಗ್ಯವ ಬೇಡೋಣ, ನೋಡುವ ಭಾಗ್ಯವ ಬೇಡೋಣ. ಕನಕದಾಸರ ಕಣಕಣದಲ್ಲೂ ಕನಕಾಲಂಕೃತ ಶ್ರೀಕೃಷ್ಣನು. ಕನಕದಾಸರ ಕಣ್ಣ ಮುಂದೆ ಕುಣಿ ಕುಣಿದು ನಲಿದಾಡುವನು, ಕುಣಿ ಕುಣಿದು ನಲಿದಾಡಿದನು ಕೃಷ್ಣ, ಕುಣಿ ಕುಣಿದು ನಲಿದಾಡಿದನು ಕೃಷ್ಣ, ಕುಣಿ ಕುಣಿದು ನಲಿದಾಡಿದನು. ಧನ್ಯವಾದಗಳು.